Hi guys, welcome back to my channel. So ನಾವು ಹೊರಟಿರೋದು ಬೆಂಗಳೂರಿಂದ ಕೇವಲ 25 ಕಿಲೋಮೀಟರ್ ದೂರ ಇರುವಂತಹ ರಾಮೋಹಳ್ಳಿಗೆ. ಎಲ್ಲಿಗೆ ಹೋಗ್ತಿದ್ದೀವಿ ಅನ್ಕೊತಿದ್ದೀರಾ? ನಾವು ಹೊರಟಿದ್ದು ಮುಕ್ತಿನಾಗ ದೇವಾಲಯಕ್ಕೆ. 1999ರಲ್ಲಿ ವಿಜಯ ಕಾಲೇಜ್ ಪ್ರೊಫೆಸರ್ ಆದಂತಹ ಸುಬ್ರಹ್ಮಣ್ಯ ಶಾಸ್ತ್ರಿಯವರು ನಿರ್ಮಿಸಿದ ಈ ದೇವಾಲಯವೇ ಮುಕ್ತಿನಾಗ ದೇವಾಲಯ. 200 ವರ್ಷಗಳ ಹಿಂದೆ ಈ ಜಾಗವನ್ನು ಜುಂಜಪ್ಪ ಬಯಲು ಎಂದು ಕರೆಯುತ್ತಿದ್ದರು. ಜುಂಜಪ್ಪ ಎಂದು ಕರೆಯಲಾಗುತ್ತಿದ್ದ ಬೃಹತ್ ಹಾವೊಂದು ವಾಸವಾಗಿತ್ತು. ಈ ಊರಿನ ರಕ್ಷಕ ಎಂದು ಭಾವಿಸಿ ಈಗಲೂ ಸಹ ಇಲ್ಲಿನ ಜನರು ನಾಗದೇವತೆಯ ಪೂಜೆಯನ್ನು ನಡೆಸಿಕೊಂಡು ಬಂದಿದ್ದಾರೆ. ಭಕ್ತಾದಿಗಳು ಇಷ್ಟಾರ್ಥ ಸಿದ್ಧಿಯಾಗಲು ಇಲ್ಲಿ ಬಂದು ಉತ್ತ ಸುತ್ತ 9 ಮಂಗಳವಾರ 9 ಸುತ್ತು ಹಾಕಿದರೆ 90 ದಿನಗಳಲ್ಲಿ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗುತ್ತವೆ ಎಂದು ನಂಬಿಕೆ. ನಾಗದೋಷ ಮತ್ತು ಸರ್ಪದೋಷ ಅನೇಕ ಅಡೆತಡೆಗಳು ಉಂಟು ಮಾಡುತ್ತವೆ. ಇಂತಹ ದೋಷ ನಿವಾರಣೆಗಳಿಗೆ ನಾಗದೇವತೆ ನೆಲೆಸಿರುವ ದೇವಾಲಯಕ್ಕೆ ಬಂದು ಭಕ್ತಾದಿಗಳು ಪೂಜೆ, ಶಾಂತಿ, ಹೋಮ, ಹವನ ಮಾಡಿಸುವುದು ಸರ್ವೇ ಸಾಮಾನ್ಯವಾಗಿದೆ. ಸುಬ್ರಹ್ಮಣ್ಯ ಶಾಸ್ತ್ರಿಯವರಿಗೆ ಪದೇ ಪದೇ ಕನಸಿನಲ್ಲಿ ನಾಗರೂಪದ ದೇವರು ದೇಗುಲ ಸ್ಥಾಪಿಸುವಂತೆ ಸೂಚಿಸುತ್ತದೆ. ಒಮ್ಮೆ ಅವರ ಜಮೀನಿನ ಕಡೆ ಹೋದಾಗ 16 ಅಡಿಗೂ ಹೆಚ್ಚು ಉದ್ದದ ಹಾವು ಎಡೆಬೆಚ್ಚಿ ನಿಂತಂತೆ ಕಾಣಿಸುತ್ತದೆ. ಮತ್ತೊಮ್ಮೆ ಕನಸಿನಲ್ಲಿ ನನ್ನನ್ನು ಎಲ್ಲಿ ಪ್ರತ್ಯಕ್ಷವಾಗಿ ಕಂಡೆಯೋ ಅಲ್ಲೇ ದೇಗುಲ ಸ್ಥಾಪಿಸು ಎಂದು ಸೂಚಿಸುತ್ತದೆ. ಹಾಗಾಗಿ ಸುಬ್ರಹ್ಮಣ್ಯ ಶಾಸ್ತ್ರಿಯವರು ತನ್ನ ಜಮೀನಿನ ಜಾಗದಲ್ಲೇ ದೇಗುಲವನ್ನು ಸ್ಥಾಪಿಸುತ್ತಾರೆ. ಈ ದೇವಸ್ಥಾನದ ಮತ್ತೊಂದು ವಿಶೇಷವೇ 16 ಅಡಿ ಎತ್ತರ ಕೃಷ್ಣಶಿಲೆಯಲ್ಲಿ ನಿರ್ಮಿಸಲಾಗಿದ್ದ ಬೃಹತ್ ನಾಗರ ವಿಗ್ರಹ. ಇದು ಸುಮಾರು 30 ಟನ್ಗಿಂತ ಹೆಚ್ಚು ತೂಕವಿದ್ದು ಭಾರತದಲ್ಲಿ ಅತಿ ದೊಡ್ಡ ನಾಗರ ವಿಗ್ರಹ ಎಂದು ಹೆಸರು ಪಡೆದಿದೆ. ಮುಕ್ತಿನಾಗ ದೇವಸ್ಥಾನದಲ್ಲಿ ಸರ್ಪ ಸಂಸ್ಕಾರ, ಕಾಲಸರ್ಪ ಶಾಂತಿ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠಾಪನೆ, ಕುಜ ಹಾಗೂ ಶನಿ ಶಾಂತಿ ಮಾಡಿಕೊಡಲಾಗುತ್ತಿದೆ. ನಿಮ್ಮ ನಾಗದೋಷಕ್ಕೆ ಇಲ್ಲಿ ಬಂದು ಪರಿಹಾರ ಕಂಡುಕೊಳ್ಳಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Until then, bye.